ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಿಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳ ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದನ್ನ ನಾವು ವಿಚಾರ ಮಾಡಿದ್ವಿ. ಯಾವುದು? ಮೂರು ಕೂಟಗಳು, ವಾಗ್ಭವ ಕೂಟ, ಕಾಮರಾಜ ಕೂಟ ಮತ್ತೆ ಶಕ್ತಿ ಕೂಟ ಅಂತ ಹೇಳಿ. ಹಾಗಾಗಿ ಇದು ಜಗನ್ಮಾತೆಯ ಮಂತ್ರ ಸ್ವರೂಪವನ್ನ ಹೇಳ್ತಾ ಇದ್ದೀವಿ ಅಂತ ಹೇಳಿ. ಈಗ ಮುಂದಕ್ಕೆ ಕುಂಡಲಿನಿ ಸ್ವರೂಪ ನೋಡಿ. ಜಗನ್ಮಾತೆಯ ಒಂದೊಂದು ಒಂದೊಂದು ರೂಪವನ್ನ ನಾನು ಈ ಲಲಿತಾ ಸಹಸ್ರನಾಮದ ಒಂದು ಅರ್ಥ ಮತ್ತು ವಿವರಣೆಯನ್ನ ಹೇಳ್ತಕ್ಕಂತ ಒಂದು ಸಂದರ್ಭದಲ್ಲಿ ಆರಂಭದಲ್ಲಿ ನಾನು ಹೇಳಿದ್ದೆ, ಜಗನ್ಮಾತೆಯ ರೂಪಗಳನ್ನು ಹೇಳ್ತಾ ಹೇಳ್ತಾ ಹೋಗ್ತೀವಿ, ಪ್ರತಿ ಒಂದು ನಾಮಕ್ಕೂ ಕೂಡ ಅದರದ್ದೇ ಆಗಿರ್ತಕ್ಕಂತಹ ಒಂದು ಸಂಬಂಧ ಇದೆ ಅಂತ ಹೇಳಿ ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳ್ಕೊಂಡು ನಾವು ಇದುವರೆಗೂ ಬಂದಿದ್ದೀವಿ. ಅನೇಕ ವಿಚಾರಗಳನ್ನ ನಾವು ಮಾತಾಡ್ತಾ ಇದ್ವಿ. ಈಗ ಇಲ್ಲಿಂದ ಮುಂದಕ್ಕೆ ಜಗದಂಬೆಯ ಕುಂಡಲಿನಿ ಸ್ವರೂಪವನ್ನ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಈ ಕುಂಡಲಿನಿ ಸ್ವರೂಪ ಎಲ್ಲಿದೆ ಅಂತಂತಂದ್ರೆ ನಮ್ಮಲ್ಲೇ ಇದೆ. ಎಲ್ಲಿದೆ ಅಂತಂತಂದ್ರೆ ಹುಡುಕೋಬೇಕು ಅಂತಂದ್ರೆ ನಮ್ಮಲ್ಲಿ ನಾವು ಆ ಹುಡುಕುವಂತ ಪ್ರಯತ್ನವನ್ನ ನಾವು ಮಾಡಬೇಕು. ಹಾಗಾಗಿ ಈ ಕುಂಡಲಿನಿ ಸ್ವರೂಪದಿಂದ ನಾವು ಹೇಳ್ತಾ ಹೋಗೋಣ. ಈ ನಾಮ ಹ್ಯಾಕ್ ಶುರುವಾಗತ್ತೆ ಅಂತಂದ್ರೆ ಕುಲಾಮೃತೈಕ ರಸಿಕ.
ನೋಡಿ, ನಾವು ಕುಲ ಅಂತಂತಂದ್ರೆ ಬಹಳ ಜಾಗ್ರತೆಯಿಂದ ಬಳಸಬೇಕಾಗಿರ್ತಕ್ಕಂತಹ ಒಂದು ಪದ ಅಂತ. ಅದು ಹಾಗಲ್ಲ, ಇದು ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಲ್ಲವೇ ಅಲ್ಲ. ಇದು ಬಹಳ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಕುಲ ಅಂದ ತಕ್ಷಣ ಈ Ramakrishna ಶಾಸ್ತ್ರಿಗಳು ಈಗೇನೋ ಕುಲದ ಬಗ್ಗೆ ಮಾತಾಡ್ತಾರೆ, ಯಾವ ಕುಲದ ಬಗ್ಗೆ ಏನ್ ಮಾತಾಡ್ತಾರೆ ಅಲ್ಲ. ಕುಲ ಅಂತಂತಂದ್ರೆ ಏನು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡ್ಬಿಡೋಣ ಈ ಒಂದು ಕುಂಡಲಿನಿ ವಿದ್ಯೆಯಲ್ಲಿ. ಕುಲ ಅಂತಂತಂದ್ರೆ ಮೂಲಾಧಾರದಿಂದ ಆರಂಭ ಮಾಡಿ ಆಜ್ಞಾಚಕ್ರದವರೆಗೆ. ಮೂಲಾಧಾರ ಅಂದರೆ ಕೆಳಗಡೆ ಭಾಗ, ನಮ್ಮ ಒಂದು ಬೆನ್ನು ಮೂಳೆ ಕೆಳಗಿನ ಭಾಗದಿಂದ ಹಿಡಿದು ಆಜ್ಞಾಚಕ್ರದವರೆಗೆ ಬರ್ತಕ್ಕಂತಹ ಎಲ್ಲ ಸ್ಟೇಜಸ್, ಆರು ಸ್ಟೇಜಸ್ ಇದೆ. ನಾನು ಅದನ್ನ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಆ ಆರು ಸ್ಟೇಜಸ್ ಏನಿದೆ ಅದಷ್ಟನ್ನು ಸೇರಿಸಿ ಕುಲ ಅಂತ ಹೇಳ್ತಾರೆ. ನಾವು ಇದನ್ನ ಸ್ಪಷ್ಟವಾಗಿ ಮೊದಲು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾನು ಮುಂದಕ್ಕೆ ಹೇಳೋದು ನಿಮಗೆ ಬಹಳ ಸುಲಭವಾಗಿ ಅರ್ಥ ಆಗುತ್ತೆ. ಹಾಗಾಗಿ ಇಲ್ಲಿ ಆರು ಚಕ್ರಗಳು ಅಂತ ತಗೋಬೇಕು, ಸ್ಟೇಜಸ್ ಅಥವಾ ಚಕ್ರಗಳು. ಯಾವ್ಯಾವ ಚಕ್ರಗಳು ಅಂತಂದ್ರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹುತ, ವಿಶುದ್ಧಿ, ಆಜ್ಞಾ ಅಂತ ಹೇಳಿ ಆರು ಚಕ್ರಗಳು, ಷಟ್ ಚಕ್ರಗಳು. ಈ ಆರು ಚಕ್ರಗಳು ಸೇರಿ ಕುಲ ಅಂತ. ನಾನು ಮುಂದೆ ನಾವು ರಾಮ ಬರ್ತಾ ನಾನು ನಿಮ್ಗೆ ವಿವರವಾಗಿ ಹೇಳ್ತೀನಿ. ಮುಂದೆ ಸಹಸ್ರಾರ ಅಂತಕ್ಕಂಥದ್ದು ಇಲ್ಲಿ ಬ್ರಹ್ಮರಂಧ್ರದ ಹತ್ರ ಇರ್ತಕ್ಕಂತಹ ಅದು ಚಕ್ರ. ಹಾಗಾಗಿ ಈ ಒಂದು ಸಹಸ್ರಾರ ಅಂತಂದ್ರೆ ಆನಂದ ಸ್ವರೂಪ. ನಾವೀಗಾಗ್ಲೇ ಹಲವಾರು ಸತಿ ಆ ಒಂದು ವಿಚಾರವನ್ನ ನಾವು ಮಾತಾಡಿದ್ದೀವಿ. ಇಲ್ಲಿ ಒಂದೊಂದು ಭಾಗ, ಒಂದೊಂದು ಚಕ್ರ ಎಲ್ಲೆಲ್ಲಿ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ, ಮೂಲಾಧಾರ ಅಂತಕ್ಕಂತಹ ಜಾಗ ಅದು ಕೆಳಗಿನ, ಅತ್ಯಂತ ಕೆಳಗಿನ ಭಾಗದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಎರಡನೇದು ಬಂದು ಸ್ವಾಧಿಷ್ಠಾನ ಅಂದ್ರೆ ನಮ್ಮ ಸೊಂಟದ ಸುತ್ತ ಹತ್ರ ಇರ್ತಕ್ಕಂಥದ್ದು. ಅಂದ್ರೆ ಬೆನ್ನು ಮೂಳೆಯನ್ನ ನಾವು ಒಂದೊಂದೇ ಒಂದೊಂದೇ ಆರು ಭಾಗಗಳನ್ನ ನಾವು ತಗೊಳ್ತಾ ಹೋದಾಗ ಸ್ವಾಧಿಷ್ಠಾನ ಅಂದ್ರೆ ಸೊಂಟದ ಭಾಗ, ಮಣಿಪುರ ಅಂತಂದ್ರೆ ಹೊಟ್ಟೆ ಹಿಂಭಾಗದಲ್ಲಿ ಇರ್ತಕ್ಕಂತಹ ಆ ಭಾಗ, ಅನಾಹತ ಅಂತಂದ್ರೆ ಹೃದಯ ಭಾಗದಲ್ಲಿ ಇರ್ತಕ್ಕಂಥದ್ದು, ಹಾಗೆ ವಿಶುದ್ಧಿ ಅಂದ್ರೆ ಗಂಟಲು, ಹಾಗೆ ಆಜ್ಞಾಚಕ್ರ ಅಂದ್ರೆ ಹಣೆಯ ಭಾಗ. ಹೀಗೆ ಆರು ಭಾಗಗಳು, ಷಟ್ಚಕ್ರಗಳು, ಇಲ್ಲಿ ಆರು ಚಕ್ರಗಳಿದೆ. ಹಾಗಾಗಿ ಕುಲ ಅಂದ್ರೆ ಈ ಮೂಲಾಧಾರದಿಂದ ಆರಂಭ ಮಾಡಿ ಆಜ್ಞಾ ಚಕ್ರದವರೆಗೆ, ನಾನು ಹೇಳಿದ ಒಂದೊಂದು ಭಾಗಕ್ಕೆ ಹೇಳ್ತಾ ಬಂದೆ. ಹಾಗಾಗಿ ಈ ಆಜ್ಞಾ ಚಕ್ರದವರೆಗೆ ಬರ್ತಕ್ಕಂತಹ ಆದಷ್ಟು ಗ್ರೂಪ್ ಇದನ್ನ ಕುಲ ಅಂತ ಕರೀತಾರೆ. ಇಲ್ಲಿ ಕುಲದಲ್ಲಿ ಸಾಕ್ತಕ್ಕ ಈ ಸಾಕ್ತಕ್ಕಂತಹ ಸಾಧನಗಳು ಎಂದ್ರೆ ಕುಲ ಸಾಧನಗಳು.
ಸಾಧನ ಅಂತಂದ್ರೆ ಮೆಟೀರಿಯಲ್ ಅಲ್ಲ. ನಾವು ಈ ಒಂದು ಯೋಗವನ್ನ ಮಾಡ್ತಾ ಅಥವಾ ನಾವು ಒಂದು ಈ ಒಂದು ಆಜ್ಞಾಚಕ್ರ ಇದಕ್ಕೆ ಒಂದು ಸಹಸ್ರಾರಕ್ಕೆ ಒಂದು ತಲುಪಬೇಕು ಅಂದ್ರೆ ಪ್ರತಿ ಒಂದು ಸ್ಟೇಜ್ ಅನ್ನು ಕೂಡ ದಾಟಬೇಕು. ಒಂದು ಸಾಧನೆಯನ್ನ ಮಾಡ್ತಾ ಅಂತಂದಾಗ ಸಾಧನಾ ಮಾರ್ಗದಲ್ಲಿ ನಾವು ಹೊರಡ್ತಾ ಇದ್ದೀವಿ ಅಂದ್ರೆ ಈ ಕೆಳಗಡೆಯಿಂದ ಹೊರಡಬೇಕು. ಆವಾಗ ಮೂಲಾಧಾರದಿಂದ ಹೊರಟು ಆ ಒಂದು ಸಾಧನೆ ಮಾಡ್ತಾ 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 ಪ್ರತಿ ಒಂದು ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶ್ ಹೀಗೆ ಎಲ್ಲವನ್ನು ಕೂಡ ದಾಟಿಕೊಂಡು ಕಡೆಗೆ ಬಂದು ತಲುಪ್ತಕ್ಕಂಥದ್ದು. ಹಾಗಾಗಿ ಇಂತಹ ಒಂದು ಸಾಧನಗಳಿಗೆ ಏನ್ ಕರೀತಾರೆ? ಕುಲ ಸಾಧನಗಳು ಅಂತ ಕರೀತಾರೆ. ಸಾಧಕನಿಗೆ ಇರ್ತಕ್ಕಂತಹ ಶಕ್ತಿ ಏನು ಅಂತಂದ್ರೆ, ಸಾಮಾನ್ಯವಾಗಿ ಈ ಒಳಗಿರ್ತಕ್ಕಂತಹ ಚೈತನ್ಯ ಶಕ್ತಿ ಮೇಲಿನಿಂದ ಕೆಳಗಡೆಗೆ ಅದು ಪ್ರಸರಿಸ್ತಾ ಇರುತ್ತೆ. ಯಾವಾಗಲೂ ಕೂಡ ಆ ಚೈತನ್ಯ ಶಕ್ತಿ ಮೇಲಿನಿಂದ ಕೆಳಗಡೆಗೆ ಅದು ಪ್ರ ಪ್ರವಹಿಸ್ತಾ ಇರುತ್ತೆ. ಹಾಗಾಗಿ ಈ ಸಾಧಕ ಏನ್ ಮಾಡ್ತಾನೆ ಅಂತಂದ್ರೆ, ಈ ಒಂದು ಈ ಕೆಳಗಡೆ ಭಾಗಕ್ಕೆ ಪ್ರವಹಿಸ್ತಿರ್ತಕ್ಕಂತಹ ಆ ಚೈತನ್ಯ ಶಕ್ತಿಯನ್ನ ತಾನು ತನ್ನ ಸಾಧನೆಯ ಮೂಲಕ ಆಪೋಸಿಟ್ ಡೈರೆಕ್ಷನ್ ಮೇಲ್ಗಡೆಗೆ ತರ್ಕೊಂಡ್ ತಗೊಂಡ್ ಬರ್ತಕ್ಕಂತಹ ಒಂದು ಶಕ್ತಿ. ಹಾಗಾಗಿ ಆ ಒಂದು ಶಕ್ತಿ ಅವನಿಗೆ ಬೇಕು ಅಂದ್ರೆ ಅವನ ಮೇಲೆ ತಗೊಂಡ್ ಬಂದ್ ತಗೊಂಡ್ ಬಂದ್ ತಗೊಂಡ್ ಬಂದ್ ಮೇಲೆ ಕಡೆಯಲ್ಲಿ ಆ ಒಂದು ದಿವ್ಯವಾಗಿರ್ತಕ್ಕಂತಹ ಆನಂದವನ್ನ, ಆ ಒಂದು ಸ್ಥಾನವನ್ನು ತಲುಪಿ ಅತ್ಯಂತ ಅಮೋಘವಾಗಿರ್ತಕ್ಕಂತಹ ಆನಂದವನ್ನು ಪಡಿತಾನೆ. ಹಾಗಾಗಿ ಇಂತಹ ಒಂದು ಈ ಒಂದು ಶಕ್ತಿ ಏನು ಅಂತ ನಾವೇನ್ ಹೇಳ್ತೀವಿ ಅಂತಂದ್ರೆ, ನಮ್ಮ ಶರೀರದಲ್ಲಿರ್ತಕ್ಕಂತಹ ಪ್ರತಿ ಒಂದು ನಡೀತಾ ಇದೆ ಅಂದ್ರೆ ಅದು ಒಂಥರ ಎಲೆಕ್ಟ್ರಿಕಲ್ ಸರ್ಕ್ಯೂಟ್. ಈ ಒಂದು ಸರ್ಕ್ಯೂಟ್ ಏನು ಅಂತಂದಾಗ, ನಮ್ಮ ತಾಯಿಯ ಗರ್ಭದಲ್ಲಿ ಇದ್ದಾಗಲೇ, ಪ್ರತಿಯೊಬ್ಬರು ಕೂಡ ತಾಯಿಯ ಗರ್ಭದಲ್ಲಿ ಇದ್ದಾಗಲೂ ಇದ್ದಾಗ್ಲೇನೆ ಏಳನೇ ತಿಂಗಳಲ್ಲೇನೆ ಆ ಎಲ್ಲವೂ ಸರ್ಕ್ಯೂಟಿಂಗ್ ಕಂಪ್ಲೀಟ್ ಆಗಿರುತ್ತೆ. ಆಗ ಈ ಶರೀರ ಅಂತಕ್ಕಂಥ ಮ ಒಂದು ಮನೆಯಲ್ಲಿ ಎಲ್ಲ ರೀತಿಯ ಒಂದು ಸರ್ಕ್ಯೂಟ್ ಗೊತ್ತಾಗ್ತಾ ಇದೆಯಾ, ಎಲ್ಲ ಇದು ಸರಿಯಾಗಿರುತ್ತೆ. ಇಂತಹ ಒಂದು ವ್ಯವಸ್ಥೆ ಮುಗಿದ ಆದ ಮೇಲೆ ಬ್ರಹ್ಮರಂಧ್ರದಿಂದ ಈಶ್ವರ ಶಕ್ತಿ ಪ್ರವೇಶ ಆಗುತ್ತೆ. ಯಾವಾಗ ಈ ಬ್ರಹ್ಮರಂಧ್ರದಿಂದ ಈಶ್ವರ ಶಕ್ತಿ ಪ್ರವೇಶ ಆಗುತ್ತೋ ಅಲ್ಲಿ ಸಹಸ್ರಾರದಿಂದ ಶಕ್ತಿ ಪ್ರಾರಂಭ ಆಯಿತು. ಅದು ಸುಷುಮ್ನ ಜಾಗವನ್ನ ಅದು ಸ ತಲುಪುತ್ತೆ. ಈ ಸುಷುಮ್ನ ಅನ್ನೋದೆಲ್ಲಿದೆ ನಾನು ಅದನ್ನು ಹೇಳ್ತೇನೆ. ಯಾವಾಗ ಈ ಬ್ರಹ್ಮರಂಧ್ರದಿಂದ ಈಶ್ವರ ಶಕ್ತಿ ಅಥವಾ ಶಕ್ತಿ ಒಳಗಡೆ ಅದು ಪ್ರಾರಂಭ ಆಗಿ ಒಳಗಡೆ ಪ್ರವೇಶ ಮಾಡುತ್ತೋ ಅದು ಸಹಸ್ರಾರದಿಂದ ಸಹಸ್ರಾರದಿಂದ ಎಲ್ಲ ಕಡೆಗೂ ಕೂಡ ಅದು ಶಕ್ತಿಯನ್ನ ಕೊಡೋದಿಕ್ಕೆ ಆರಂಭ ಮಾಡುತ್ತೆ. ಮೇನ್ ಸ್ವಿಚ್ ಎಲ್ಲ ಮನೆಗೆಲ್ಲ ಕಡೆ ಏನು ಸ್ವಿಚ್ ಬೋರ್ಡ್ ಎಲ್ಲ ಹಾಕಿ ವೈರಿಂಗ್ ಎಲ್ಲ ಮುಗಿದ ಮೇಲೆ ಮೇನ್ ಸ್ವಿಚ್ಗೆ ಒಂದು ಒಂದು ವೈರ್ ಇರುತ್ತೆ, ಅದನ್ನ ಕನೆಕ್ಟ್ ಮಾಡಿ ಆಮೇಲೆ ಅದನ್ನ ಆನ್ ಮಾಡಿದಾಗ ಎಲ್ಲ ಕಡೆ ಲೈಟ್ ಹೆಂಗ್ ಅಂಟ್ಕೊಳತ್ತೋ ಹಾಗೆ ಶರೀರದಲ್ಲಿರ್ತಕ್ಕಂಥ ಪ್ರತಿಯೊಂದು ನರ ನಾಡಿಗಳು ಏನಿದೆ ಎಲ್ಲವೂ ಸಿದ್ಧ ಆದ್ಮೇಲೆ ಆ ಈಶ್ವರ ಶಕ್ತಿ ಒಳಗಡೆ ಹೋಗಿ ಆ ಬ್ರಹ್ಮರಂಧ್ರದಿಂದ ಸಹಸ್ರಾರದಿಂದ ಅದು ಶಕ್ತಿಯನ್ನ ಕೊಡೋದಿಕ್ಕೆ ಆರಂಭ ಮಾಡುತ್ತೆ. ಈ ಶಕ್ತಿ ಯಾವುದು ಪ್ರ ಗ್ರಹಿಸಿಬಿಡುತ್ತೆ ಅಂದ್ರೆ ಅದೇ ಚಿಚ್ಚಕ್ತಿ. ಇದು ಮುಖ್ಯವಾಗಿರ್ತಕ್ಕಂತಹ ಶಕ್ತಿ. ಈ ಚಿಕ್ಶಕ್ತಿ ಏನ್ ಮಾಡುತ್ತೆ? ಸೀದಾ ಹೃದಯದ ಭಾಗದಲ್ಲಿ ಹೋಗಿ ಆ ಹೃದಯದ ಭಾಗದಿಂದ ಎಪ್ಪತ್ತೆರಡು ಸಾವಿರ ನಾಡಿಗಳಿಗೆ ಅದು ಶಕ್ತಿಯನ್ನು ಕೊಡುತ್ತೆ ಅನ್ನೋದನ್ನ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲಿರ್ತಕ್ಕಂತಹ ಈ ಯಂತ್ರಗಳು ಅಂತ ನಾವೇನ್ ಕರಿತೀವಿ, ಉಸಿರಾಡೋ ಯಂತ್ರ, ಮಾತಾಡೋ ಯಂತ್ರ, ಕೇಳೋ ಯಂತ್ರ, ನೋಡೋ ಯಂತ್ರ, ಯೋಚನೆ ಮಾಡೋ ಯಂತ್ರ, ಆ ಇದು ಕೈಕಾಲು ಆಡಿಸೋದಿಕ್ಕೆ ಅದು ಇದು ಎಷ್ಟು ಯಂತ್ರಗಳಿದೆ. ಆ ಎಲ್ಲ ಯಂತ್ರಗಳು ಕೆಲಸ ಮಾಡ್ಬೇಕು ಅಂತಂದ್ರೆ ಈ ಭಾಗ ಶಕ್ತಿ ಒಳಗಡೆ ಇರ್ತಕ್ಕಂತಹ ಆ ಅದ್ಭುತವಾಗಿರ್ತಕ್ಕಂತಹ ಚಿತ್ಶಕ್ತಿ, ಆ ಶಕ್ತಿಯಿಂದನೇ ಈ ಎಲ್ಲವೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ನಮ್ಮಲ್ಲಿ ಕೂಡ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಇದೆಯೋ ಇಲ್ವಾ? ಹಾಗಾಗಿ ಈ ಒಂದು ಒಳಗಡೆ ಇರ್ತಕ್ಕಂತಹ ವಿದ್ಯುತ್ ಶಕ್ತಿ ಏನಿದೆ ಆ ಒಂದು ಶಕ್ತಿಯಿಂದ ಎಲ್ಲವೂ ನಡೀತಿದೆ ಅಂದ್ರೆ, ಹಾಗಾದ್ರೆ ಈ ಒಂದು ಕೆಲಸ ನಡೆಸ್ಬೇಕು ಅಂದ್ರೆ ಒಂದು ಮೇನ್ ಸ್ವಿಚ್ ಇರ್ಬೇಕು. ಮೇನ್ ಸ್ವಿಚ್ ಯಾವುದು ಅಂದ್ರೆ ಸುಷುಮ್ನ. ಈ ಸುಷುಮ್ನ ಎಲ್ಲಿದೆ ಅಂದ್ರೆ ನಮ್ಮ ಬೆನ್ನ ಮೂಳೆಯ ಮಧ್ಯಭಾಗದಲ್ಲಿ ಸರಿಯಾಗಿ ಇದೆ. ಈ ಒಂದು ಸುಷುಮ್ನ ಇದ್ದ ಆ ಒಂದು ಶಕ್ತಿಗಳು ಮುಖ್ಯವಾಹಿನಿಯಾಗಿ ಪ್ರ ಅದು ಪ್ರವಹಿಸ್ತಾನೇ ಇರುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಸಾಮಾನ್ಯರಿಗೆ ಈ ಒಂದು ಶಕ್ತಿ ಕೆಳಗಡೆ ಭಾಗಕ್ಕೆ, ಅದೋ ಭಾಗಕ್ಕೆ ಅದು ಸಂಚರಿಸ್ತಾ ಇರುತ್ತೆ ಅಥವಾ ಪ್ರವಹಿಸ್ತಾ ಇರುತ್ತೆ. ಹಾಗಾಗಿ ಇಂತಹ ಅಪೂರ್ವವಾಗಿರ್ತಕ್ಕಂತಹ ಆ ಶಕ್ತಿ ಏನಿದೆ ಅದು ಮನುಷ್ಯರಿಗೆ ಮಾತ್ರ ಸಾಧ್ಯ. ಯಾಕೆಂತಂದ್ರೆ ಮನುಷ್ಯ ಅಂತಹ ಒಂದು ಶಕ್ತಿಯನ್ನ ಊರ್ಧ್ವ ಭಾಗದಿಂದ ಕೆಳಗಡೆ ಭಾಗಕ್ಕೆ ಹೋಗ್ತಾ ಇರೋದನ್ನ ತನ್ನ ಯೋಗದ ಮುಖಾಂತರ ಅಥವಾ ತನ್ನ ಸಾಧನೆಯ ಮುಖಾಂತರ ಮೇಲಿನ ಒಂದು ಆವರಣಗಳಿಗೆ ಅಥವಾ ಮೇಲಿನ ಒಂದು ಭಾಗಗಳಿಗೆ ತಗೊಂಡು ಹೋಗ್ತಕ್ಕಂಥ ಶಕ್ತಿ ಮನುಷ್ಯನಿಗೆ ಮಾತ್ರ ಇದೆ. ಹಾಗಾಗಿ ಇಂಥದ್ದನ್ನ ನಾವು ಈ ಜನ್ಮದಲ್ಲೇ ನಾವು ಅರ್ಥ ಮಾಡ್ಕೋಬೇಕು. ಯಾರು ಈ ಜನ್ಮದಲ್ಲಿ ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಂತಹ ಅರ್ಥ ಮಾಡ್ಕೊಳ್ದೆ ಸಾಧನೆಯನ್ನ ಮಾಡದೆ ಇದ್ರೆ ಏನಾಗುತ್ತೆ ಅಂತಂದ್ರೆ ಅವರು ಪಶು ಜೀವನವನ್ನ ಸಾಗಿಸ್ತಾ ಕಾಲ ಕಳೆದು ಬಿಡ್ತಾರೆ.
ಹಾಗಾಗಿ ಸಾಧನೆ ಮಾಡಿ ಬ್ರಹ್ಮರಂಧ್ರದ ಕಡೆಗೆ ಕೊಂಡೊಯ್ಯುವಂತ ಅವಕಾಶ ಮನುಷ್ಯನಿಗೆ ಮಾತ್ರ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಕಾಲಹರಣ ಮಾಡಬಾರದು. ಯಾವ ಯಾರು ಕೂಡ ಇಂತಹ ವಿಚಾರದಲ್ಲಿ ಕಾಲಹರಣ ಮಾಡದೆ ತನ್ನ ಒಂದು ಶಕ್ತಿಯನ್ನ ಅರ್ಥಕೊಂಡು ಅವನು ಬ್ರಹ್ಮದ ಕಡೆಗೆ ಅವನು ಹೊರಡಬೇಕು ಅನ್ನೋ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಈ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂತಹ ಇಂತಹ ಅಪೂರ್ವವಾಗಿರ್ತಕ್ಕಂತಹ ಒಂದು ಏನು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಈ ಜನ್ಮವನ್ನ ಅವನು ಸಾರ್ಥಕ ಮಾಡ್ಕೋಬೇಕು. ನೋಡಿ, ನಮ್ಗೆ ಈ ಜನ್ಮ ಭಗವಂತ ಕೊಟ್ಟಿದ್ದಾನೆ, ಮನುಷ್ಯನ ಜನ್ಮ. ಇಂತಹದ್ದೊಂದು ಸಾಧನೆ ಮಾಡ್ತಕ್ಕಂತ ಒಂದು ಬುದ್ಧಿಶಕ್ತಿ, ಏನು ಜ್ಞಾನ, ಅವಕಾಶಗಳು ಎಲ್ಲ ಕೊಟ್ಟಿರುವಾಗ ಇದನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು. ಇದನ್ನ ಸದುಪಯೋಗ ಪಡಿಸ್ಕೊಳ್ಳದೆ ಬರೀ ಪ್ರಾಣಿ ಜೀವನವನ್ನ ಮಾಡಿದ್ದೆ ಆದ್ರೆ ಮುಂದೆ ಗೊತ್ತಿಲ್ಲ ನಮಗೆ ಮತ್ತೆ ಇದೇ ಮನುಷ್ಯ ಜನ್ಮ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂಥ ಅವಕಾಶವನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಎದುವರೆಗೂ ಕೆಳಗೆ ಪ್ರವೇಶಿಸ್ತಿರ್ತಕ್ಕಂಥ ಈ ಶಕ್ತಿಯನ್ನ ಊರ್ಧ್ವ ಭಾಗಕ್ಕೆ ತಗೊಂಡು ಹೋಗುವಂತ ಪ್ರಯತ್ನ ಮಾಡೋದೇ ಇಲ್ವೋ ಅವನು ಯಾವ ತರ ಇರ್ತಾನೆ ಅಂತಂದ್ರೆ, ಈ ದೇಹ ನಂದು, ಎಲ್ಲ ನನ್ನಿಂದಾನೆ ಅಂತ ಹೇಳಿ ಅಹಂನಿಂದ, ಅಹಂಕಾರದಿಂದ ಅವನು ಜೀವಿಸ್ತಾನೆ ಇರ್ತಾನೆ. ಹಾಗಾಗಿ ಅಂತಹ ಸ್ಥಿತಿಯಿಂದ ಅವನ ಮೇಲ್ ಬರೋದೇ ಇಲ್ಲ. ಅವನು ಅಗಾಧವಾಗಿರ್ತಕ್ಕಂತಹ ಇಂಥ ಒಂದು ಅವಕಾಶವನ್ನ ಅವನೇನ್ ಮಾಡ್ತಾನೆ, ಕಳ್ಕೊಂಡ್ಬಿಟ್ಟು ಪಶು ಜೀವನವನ್ನ, ಪ್ರಾಣಿಗಳು ಕೂಡ ಹುಟ್ಟುತ್ತೆ, ತಿನ್ನತ್ತೆ, ಇದು ಏನೋ ಸಂತಾನೋತ್ಪತ್ತಿ ಮಾಡುತ್ತೆ, ಹಾಗೆ ಯಾವುದೋ ಒಂದ್ ದಿವಸ ಸತ್ತೋಗ್ಬಿಡುತ್ತೆ. ಅದೇ ರೀತಿ ಈ ಪಶು ಜೀವನವನ್ನು ಕೂಡ, ಪಶು ಜೀವನ ಮಾಡಿದ ಹಾಗೆ ಈ ಮನುಷ್ಯ ಕೂಡ ಕಾಲಹರಣ ಮಾಡ್ಬಿಡ್ತಾನೆ. ಹಾಗೆ ಮಾಡಬಾರ್ದು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯೋಗಿಯಾದವನ್ ಏನ್ ಮಾಡ್ತಾನೆ, ಮೂಲಾಧಾರದಲ್ಲಿದ್ದಂತಹ ಆ ಚೈತನ್ಯ ಶಕ್ತಿಯನ್ನ ಕದಲಿಸ್ತಾನೆ. ಯಾಕಂದ್ರೆ ಅದು ಸರ್ಪದ ಘಟ ಸರ್ಪದ ರೀತಿಯಲ್ಲಿ ಒಳಗಡೆ ಕೂತಿರುತ್ತೆ. ಆ ಯೋಗಿ ಆದವನ್ ಏನ್ ಮಾಡ್ತಾನೆ, ತಾನು ಒಂದು ಜ್ಞಾನದಿಂದ ಅಂತ ಒಂದು ಉಚ್ಚಾಯ ಸ್ಥಿತಿಗೆ, ಉತ್ತಮ ಸ್ಥಿತಿಗೆ ತಾನು ತಲುಪಬೇಕು ಅಂತ ಹೇಳಿ ಯೋಗಿ ಆದವನ್ ಏನ್ ಮಾಡ್ತಾನೆ, ಆ ಮೂಲಾಧಾರದಲ್ಲಿ ಇದ್ದಂತಹ ಆ ಚೈತನ್ಯ ಶಕ್ತಿಯನ್ನ ಅವನು ಕದಲಿಸ್ತಾನೆ. ಯಾವಾಗ ಅವನು ಕದಲಿಸಿದಾಗ ಅಲ್ಲಿರ್ತಕ್ಕಂತಹ ಆ ಒಂದು ಚೈತನ್ಯ ಶಕ್ತಿ ಮೇಲ್ಗಡೆ ಹೋಗೋದಿಕ್ಕೆ ಅದು ಆರಂಭ ಮಾಡುತ್ತೆ. ಹಾಗಾಗಿ ಆ ಶಕ್ತಿ ಏನಾಗತ್ತೆ, ಆ ಶರೀರಕ್ಕೆ ಅಮೃತ. ಮೂಲಾಧಾರದಲ್ಲಿರ್ತಕ್ಕಂತಹ ಒಟ್ಟು ಕೂತಿದ್ದಂತಹ ಆ ಚೈತನ್ಯ ಶಕ್ತಿಯನ್ನು ಕದಲಿಸಿದಾಗ ಏನಾಯ್ತು, ಅದು ಮೇಲ್ಗಡೆ ಬರೋದಕ್ಕೆ ಆರಂಭವಾಗುತ್ತೆ. ಅದೇ ಅಮೃತ. ಇಂತಹ ಅದ್ಭುತವಾಗಿರ್ತಕ್ಕಂತಹ ಅಮೃತವನ್ನ ಇಡೀ ಶರೀರಕ್ಕೆ ಅವನು ಅನುಭವಿಸೋದಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಇದೇ ಕುಲಾಮೃತೈಕ ರಸಿಕ, ಯಾರಿಗೆ ಈ ಒಂದು ಅಮೃತವನ್ನು ಕುಡಿಬೇಕು ಅಂತಕ್ಕಂಥ ರಸಿಕತೆ ಆಸೆ ಉಂಟಾಗುತ್ತೋ ಅಂತ ಒಂದು ಪ್ರಯತ್ನ ಮಾಡಬೇಕು ಅಂತ ಹೇಳೋದೇನೆ ಕುಲಾಮೃತೈಕ ರಸಿಕ. ಇಂಥ ಇಂಥವಳು ನಮ್ಮ ಜಗನ್ಮಾತೆ ಅಂತ ಹೇಳಿ ಲಲಿತಾ ತ್ರಿಪುರ ಸುಂದರಿ. ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿದ್ದ ಇನ್ನೊಂದು ವಿಷಯ ಏನು ಅಂದ್ರೆ, ಯೋಗಿ ಪ್ರಾಣಾಯಾಮವನ್ನ ಮಾಡಿ ನಾಡಿಗಳನ್ನ ಮೇಲಕ್ಕೆತ್ತಿ ಸುಷುಮ್ನ ಪ್ರವೇಶ ಮಾಡಿ ಆ ಆನಂದವನ್ನ ಪಡಿತಾನೆ. ಹಾಗಾದ್ರೆ ನಾರ್ಮಲ್ ಆಗಿರ್ತಕ್ಕಂಥ ಮನುಷ್ಯ ಅವನಿಗೆ ಯಾವುದೇ ವಿಧವಾಗಿರ್ತಕ್ಕಂಥ ನಾಡಿ ಜ್ಞಾನ ಇಲ್ಲದೆ ಇರ್ಬೋದು, ಅಥವಾ ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಏನು ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇರ್ತಕ್ಕಂಥವನು, ಅವನು ಕೂಡ ಯಾವ ದೇವರ ನಾಮದಿಂದ ತದೇಕ ಏನು ಧ್ಯಾನ ಮಾಡಿ ಭಕ್ತಿಯಿಂದ ಧ್ಯಾನವನ್ನು ಮಾಡಿ ಅವನು ಕೂಡ ಈ ಒಂದು ಸ್ಥಾನವನ್ನು ಅವನು ಪಡೀಬಹುದು ಅನ್ನೋದನ್ನ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಯೋಗಿಯಾದವನಿಗೆ ಅವನಿಗೆ ಗೊತ್ತಿರುತ್ತೆ stage by stage stage by stage, ಯಾಕಂದ್ರೆ ಅವನು ಗುರು ಮೂಲಕ ಅದಕ್ಕೆ ಉಪದೇಶ ಆಗಿರುತ್ತೆ. ನೋಡಪ್ಪ, ಈ ಸ್ಟೇಜ್ ಇಂದ ಈ ಸ್ಟೇಜ್ಗೆ ಹೋಗ್ಬೇಕು, ಈ ಸ್ಟೇಜ್ ಇಂದ ಈ ಸ್ಟೇಜ್ಗೆ ಹೋಗ್ಬೇಕು ಅಂತ ಹೇಳಿ ಗುರುಗಳು ಹೇಳಿರ್ತಾರೆ. ಹಾಗಾಗಿ ಆ ಗುರುವಿನ ಉಪದೇಶದ ಮಾರ್ಗದಿಂದ ಅವನು ಹೋಗ್ತಾ ಇರ್ತಾನೆ. ಆದ್ರೆ ಸಾಮಾನ್ಯವಾಗಿ ಭಕ್ತ ಏನ್ ಮಾಡ್ತಾನೆ, ಅವನಿಗೆ ಇದೆಲ್ಲ ಗೊತ್ತಿಲ್ಲ, ನಾಡಿಗಳು ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ಘಟ್ಟ ಏನೂ ಗೊತ್ತಿಲ್ಲ. ಅವನೇನ್ ಮಾಡ್ತಾನೆ, ಯಾವುದೋ ಒಂದು ದೇವರ ನಾಮವನ್ನ ಅತ್ಯಂತ ಧ್ಯಾನದಿಂದ, ತದೇಕ ಧ್ಯಾನದಿಂದ, ಭಕ್ತಿಯಿಂದ ಆ ಒಂದು ಆನಂದವನ್ನ ಅವನು ಖಂಡಿತ ಪಡಿತಾನೆ. ಮಾರ್ಗ ಬೇರೆ ಇರ್ಬೋದು, ಇವನು ಯೋಗ ಮಾರ್ಗ ಇರ್ಬೋದು, ಇವನು ಭಕ್ತಿ ಮಾರ್ಗ ಇರ್ಬೋದು. ಹಾಗಾಗಿ ಯಾವುದೇ ಮಾರ್ಗದಿಂದ ಮಾಡಿದ್ರು ಕೂಡ ಮಾಡ್ತಕ್ಕಂತಹ ಕೆಲಸ ಶ್ರದ್ಧೆ, ಅವನು ತದೇಕ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ, ಅವನು ಕೂಡ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಆನಂದವನ್ನ ಅವನು ಪಡಿತಾನೆ ಅನ್ನೋ ಮಾತ ಗುರಿ ಸಾಧಿಸ್ತಾನೆ. ಕುಲ ಅಂತಂತಂದ್ರೆ ಇನ್ನೊಂದು ಅರ್ಥ ಏನಂತಂದ್ರೆ ಎರಡು ಕುಲಗಳು. ಇದು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದಿಲ್ಲಿ. ಒಂದು ಪಿತೃಕುಲ, ಇನ್ನೊಂದು ಗುರುಕುಲ ಅಂತ ಹೇಳಿ. ಪಿತೃಕುಲ ಅಂದ್ರೆ ಏನು? ತಾತ, ಮುತ್ತಾತ, ಅವ್ರ ತಂದೆ, ಅವ್ರ ತಂದೆ, ಅವ್ರ ತಂದೆ, ಇದು ಯಾರ ಕುಲದಲ್ಲಿ ಹುಟ್ಟಿರ್ತೀವೋ ಅದು. ಗುರುಕುಲ ಅಂತಂದಾಗ ಗುರು, ಪರಮ ಗುರು, ಪರಮೇಷ್ಠಿ ಗುರು ಅಂತ ಹೇಳಿ. ಹಾಗಾಗಿ ನಾವು ನಮ್ಮ ಕುಲದಲ್ಲಿ ಯಾವ ಯಾವ ಸಂಪ್ರದಾಯಗಳಿದೆ, ಯಾವ ಯಾವ ಆಚರಣೆಗಳಿದೆ, ಯಾವ ಯಾವ ಕ್ರಮಗಳನ್ನ ಮಾಡೋ ಅವರು ಮಾಡ್ತಾ ಇದ್ರು, ಯಾವ ಪದ್ಧತಿಗಳಿತ್ತು, ಅದನ್ನ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಡೈವರ್ಷನ್ ಇಲ್ಲದೆ ತಿಳಿದಿರೋವ್ರ ಹತ್ರ ತಿಳ್ಕೋಬೇಕು. ಈಗ ಮನೆಯಲ್ಲಿ ದೊಡ್ಡವರು ಇರ್ತಾರೆ, ನಮ್ಮ ಮನೆ ಪದ್ಧತಿ ಇದು, ಈ ತರ ನಡ್ಕೋಬೇಕು, ಇದು ನಮ್ಮನೆ ಪದ್ಧತಿ ಅಂತ ಹೇಳಿ ಹೇಳ್ತಾರೆ. ಆಗ ಆ ಪದ್ಧತಿ ಏನಿದೆ ಅದ್ರ ಪ್ರಕಾರನೇ ನಡ್ಕೋಬೇಕೇ ವಿನಃ ಇನ್ನೊಂದು ಅಡಿಷನಲ್ ಪದ್ಧತಿ ತಂದು ಹಾಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಂಡು ಏನಾಗತ್ತೆ, ಆವಾಗ ಅವ್ರ ಪದ್ಧತಿಗಳು ಏನಿದೆಯೋ ಅದ್ರ ಪ್ರಕಾರ ಮಾಡೋದಿಲ್ಲ, ಫಲಗಳು ಕೂಡ ಸಿಕ್ಕೋದಿಲ್ಲ. ಹಾಗಾಗಿ ಯಾವ ಪದ್ಧತಿಯನ್ನ ಹಿರಿಯರು ಅನುಸರಿಸ್ಕೊಂಡ್ ಬಂದಿದ್ದಾರೋ ಅಥವಾ ಅವರ ಕುಲಗುರುಗಳು ಯಾವ ರೀತಿ ನಡ್ಕೋಬೇಕು ಅಂತ ಹೇಳಿದಾರೋ ಅದನ್ನ ನಡ್ಸ್ತಕ್ಕಂಥದ್ದೇ ಅದು ಸರಿ. ಹಾಗಾಗಿ ಗುರುಗಳು ಅಷ್ಟೇ, ಎಲ್ಲಾರು ಗುರುಗಳೇ, ಎಲ್ರನ್ನೂ ಸೇರಿಸ್ಕೊಳ್ಳೋದೆ. ತಮ್ಮ ಕುಲಗುರುಗಳು ಅಥವಾ ತಮ್ಮ ಒಂದು ವಂಶದ ಯಾವ ಗುರುಗಳು ಅಂತಿದಾರೋ ಆ ಒಂದು ಪದ್ಧತಿ ಅವ್ರು ಹೇಳಿರ್ತಾರೆ, ಹೀಗೆ ಹೀಗೆ ಅಂತ. ಅದ್ರ ಪದ್ಧತಿ ಪ್ರಕಾರನೇ ಅದನ್ನ ನಡ್ಸ್ಕೊಂಡು ಹೋಗ್ಬೇಕು. ಹಾಗಾಗಿ ಆ ಒಂದು ಮಾರ್ಗದರ್ಶನದಂತೆ ನಡೆದು ಅದಕ್ಕೆ ಗುರ್ತಾವು, ಅದರಿಂದ ಏನ್ ಸಿಗುತ್ತೆ? ಅಮೃತ ಸಿಗುತ್ತೆ. ಅಂತಹ ಸಿಹಿಯಾಗಿರ್ತಕ್ಕಂತಹ ಅಮೃತವನ್ನ ಪಾನ ಮಾಡೋದಕ್ಕೆ ಅವಕಾಶ ಎಲ್ಲಾಗತ್ತೆ ಅಂದ್ರೆ ಪದ್ಧತಿಯನ್ನ ಮರೆಯದೆ ಮಾಡ್ತಕ್ಕಂತಹ ಒಂದು ಕಾರ್ಯಗಳಿಂದ. ಹಾಗಾಗಿ ಇಂತಹ ಒಂದು ಪಿತೃ ಇದು ಪಿತೃಕುಲ ಮತ್ತೆ ಗುರುಕುಲ ಇವೆರಡು ಬಹಳ ಮುಖ್ಯ. ಇದೆರಡನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಹಿರಿಯರಿಂದ ತಿಳ್ಕೊಂಡು ಅವರ ಮಾರ್ಗದರ್ಶನದಂತೆ ನಡಿಬೇಕಾಗಿರುತ್ತೆ. ಹಾಗಾಗಿ ಇಂತಹದ್ದನ್ನ ಮಾಡಿದಾಗ ಏನಾಗುತ್ತೆ, ಸವಿಯಾಗಿರ್ತಕ್ಕಂತಹ ಈ ಅಮೃತವನ್ನ ಪಾನ ಮಾಡಿ ಜೀವನ ಸಾರ್ಥಕ ಮಾಡ್ಕೋಬಹುದು. ಹಾಗಾಗಿ ಇದನ್ನ ಕುಲಾಮೃತೈಕ ರಸಿಕ, ಕುಲದ ಅಮೃತವನ್ನ ಸವಿಬೇಕು ಅಂದ್ರೆ ಈ ಒಂದು ಪದ್ಧತಿಗಳು, ಸರಿಯಾದ ಪದ್ಧತಿಗಳನ್ನ ಇದನ್ನ ಮಾಡಿ ಅಂತಕ್ಕಂಥ ಹೇಳ್ತಕ್ಕಂಥದ್ದೇ ಕುಲಾಮೃತೈಕ ರಸಿಕ. ಮುಂದೆ ಕುಲ ಸಂಕೇತ ಪಾಲಿನಿ, ಇದು ಬಹಳ ಮುಖ್ಯ. ನೋಡಿ, ಒಂದೊಂದು ಕುಲದಲ್ಲೂ ಕೂಡ ಸಂಕೇತಗಳಿರುತ್ತೆ, ಐಡೆಂಟಿಫಿಕೇಶನ್. ಇದು ಈ ತರ ಮಾಡಿ, ಈಗ ರಸ್ತೆಯಲ್ಲಿ ಹೋಗ್ತಾ ಬಲಗಡೆ ತಿರ್ಕೊಳ್ಳಿ ಅಂತ ಬೋರ್ಡ್ ಇರುತ್ತೆ, ಇಲ್ಲಿ ಹೋಗ್ಬೇಡಿ, ಇಲ್ಲಿ ರಸ್ತೆ ಸರಿ ಇಲ್ಲ ಅಂತ ಇರುತ್ತೆ, ಇಲ್ಲಿ ಯೂ ಟರ್ನ್ ತಗೊಳ್ಳಿ ಅಂತ ಇರುತ್ತೆ. ಹಾಗೆ ಈ ಒಂದು ಕುಲದಲ್ಲೂ ಕೂಡ ಮಾರ್ಗದಲ್ಲೂ ಕೂಡ ಅವರು ಮಾರ್ಗದರ್ಶನ ಮಾಡುವಾಗ ಅನೇಕ ಸಂಕೇತಗಳು ಇರುತ್ತೆ. ಹಾಗೆ ಈ ಕುಲ ಸಂಕೇತ ಅಂದ್ರೆ ಯಾವ ಚಕ್ರಕ್ಕೆ ಯಾರು ಅಧಿದೇವತೆ, ನಾನು ಹೇಳಿದೆ ಷಟ್ಚಕ್ರಗಳು ಅಂತ ಹೇಳಿದೆ. ಆ ಆರು ಚಕ್ರಗಳಿಗೆ ಪ್ರತಿಯೊಂದು ಚಕ್ರಕ್ಕೂ ಕೂಡ ಒಬ್ಬೊಬ್ಬ ಅಧಿದೇವತೆ. ಹಾಗಾಗಿ ಇಂತಹ ಪ್ರತಿಯೊಂದು ಚಕ್ರದಲ್ಲೂ ಕೂಡ ಯಾರು ಯಾರು ಅಧಿದೇವತೆ, ಆ ಅದಕ್ಕೆ ಎಷ್ಟು ದಳಗಳಿದೆ, ಯಾವ ಅಕ್ಷರಗಳಿಂದ ನ್ಯಾಸ ಮಾಡಬೇಕು, ಹೇಗೆ ಭಾವಿಸಬೇಕು, ಯಾವ್ಯಾವ ದೇವರನ್ನ ಯಾ ಹೇಗೆ ಭಾವಿಸಬೇಕು ಅಥವಾ ಯಾವ್ಯಾವ ಚಕ್ರಗಳಲ್ಲಿ ಯಾವ ರೀತಿ ನಾವು ಅದನ್ನ ಭಾವಿಸಬೇಕು, ಇವೆಲ್ಲವನ್ನು ಮಾಡ್ತಾ ಆ ಒಂದು ಮಾರ್ಗದಲ್ಲಿ ನಡೀತಕ್ಕಂಥದ್ದೇ ಕುಲ ಸಂಕೇತ. ಕುಲ ಅಂತಂದ್ರೆ ಹೇಳಿದೆ, ಆ ಒಂದು ಮ ಕೆಳಗಡೆಯಿಂದ ಮೇಲ್ಗಡೆ ಇರ್ತಕ್ಕಂಥ ಆ ಆರು ಚಕ್ರಗಳೇನಿದೆ ಅದಷ್ಟು ಕೂಡ ಒಂದು ಕುಲ ಅಂತ ಗ್ರೂಪ್, ಅದಷ್ಟು ಸೇರಿ ಒಂದು ಕುಲ. ಆ ಒಂದು ಕುಲದಲ್ಲಿ ನಾವು ಒಂದೊಂದು ಕುಲವನ್ನ ಅಥವಾ ಒಂದೊಂದು ಸ್ಟೇಜ್ ಅನ್ನ, ಒಂದೊಂದು ಘಟ್ಟವನ್ನ ದಾಟಬೇಕು ಅಂದ್ರೆ ಅದರದೇ ಆಗಿರ್ತಕ್ಕಂತಹ ಏನು ಮಾರ್ಗಗಳಿದೆ, ದೇವತೆಗಳಿದೆ, ಅದರ ಸಂಕೇತಗಳನ್ನ ನಾವು ತಿಳ್ಕೋಬೇಕು. ಇದೆಲ್ಲವನ್ನು ಕೂಡ ಸರಿಯಾಗಿ ಪದ್ಧತಿಯ ಪ್ರಕಾರ ನೋಡ್ಕೋಬೇಕು ಅಂತ. ನೋಡಿ ಏನಾಗುತ್ತೆ, ನಾನು ಯೋಗ ಮಾಡ್ತೀನಿ, ನಾನು ಈ ಒಂದು ಕುಂಡಲಿನಿ ಈಗ ಏನು ಕೆಲಸವನ್ನು ಮಾಡಿ ನಾನು ಸುಷುಮ್ನಕ್ಕೆ ಹೊರಟೋಗ್ತೀನಿ, ಇದಕ್ಕೆ ಹೋಗ್ತೀನಿ ಅಂತಂತಲ್ಲ. ಯಾಕೆಂತಂದ್ರೆ ಇಲ್ಲಿ ಏನಾಗುತ್ತೆ, ಸರಿಯಾಗಿರುತ್ತೆ. ಈಗ ಯಾವ್ದೋ ಪುಸ್ತಕ ಸಿಕ್ತು, ಕುಂಡಲಿನಿ ಪುಸ್ತಕ ಸಿಕ್ತು, ತೆಗೆದ ಓದ್ದ, ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತೀನಿ ಅಂತ ಸರಿಯಾದ ಅರ್ಥ ಮಾಡ್ಕೊಂಡಿರ್ತಕ್ಕಂತಹ ಗುರು ಸರಿಯಾಗಿ ಅದರಲ್ಲಿ ತಲ್ಲೀನನಾಗಿ ಅದ್ರ ಬಗ್ಗೆ ಚೆನ್ನಾಗಿ ವಿಚಾರ ತಿಳ್ಕೊಂಡಿರ್ತಕ್ಕಂತಹ ಗುರು ಅವರ ಹತ್ರ ಹೋಗಿ ಅದನ್ನ ಸರಿಯಾಗಿ ವಿಚಾರ ತಿಳ್ಕೊಂಡು ಅದರ ಪ್ರಕಾರ ನಾವು ನಡ್ಕೋಬೇಕು. ನಾ ಯಾವ್ದೋ ಪುಸ್ತಕ ಸಿಕ್ತು, ಯಾರೋ ಅರ್ಧಂಬರ್ಧ ತಿಳಿದಿದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ನಾವು ಈ ಕುಂಡಲಿನಿ ವಿದ್ಯೆಯನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಅತ್ಯಂತ ಅಪಾಯಕಾರಿ. ಯಾರು ಕೂಡ ಅದನ್ನ ಪ್ರಯೋಗ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಅದು ಏನ್ ಬೇಕಾದ ತನ್ನ ಅವನೇ ಅವನೇ ಸತ್ತೋಗ್ಬಿಡ್ತಾನೆ. ಹಾಗಾಗಿ ಸರಿಯಾಗಿ ಮಾರ್ಗದರ್ಶನ ಅಲ್ಲದೆ ಈ ಕುಂಡಲಿನಿ ವಿದ್ಯೆಗಳನ್ನೆಲ್ಲ ಮಾಡಬಾರ್ದು. ಹಾಗಾಗಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಮಾರ್ಗದರ್ಶನವನ್ನ ಸರಿಯಾಗಿರ್ತಕ್ಕಂಥ ಮಾರ್ಗದರ್ಶಿಗಳಿಂದ ಪಡ್ಕೊಂಡು ಇದನ್ನ ನಾವು ಪ್ರಯತ್ನ ಪಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ತುಂಬಾ ಅನರ್ಥಗಳಾಗೋಗುತ್ತೆ. ಆಮೇಲೆ ಕುಂಡ್ ಕೆಳಗಡೆಯಿಂದ ಈಗ ಕೆಳಗಡೆ ಭಾಗದಲ್ಲಿರ್ತಕ್ಕಂತಹ ಆ ಮೂಲಾಧಾರದಿಂದ ಎರಡನೇ ಸ್ಟೇಜ್ಗೆ ಹೋಗ್ಬೇಕು ಅಥವಾ ಹಂತವನ್ನು ದಾಟಬೇಕು ಅಂದ್ರೆ ಕೆಲವು ಸಂಕೇತಗಳು ಬರುತ್ತೆ. ಆ ಸಂಕೇತಗಳು ಏನು? ಆ ಈ ಸಂಖ್ಯೆ ಮೂಲಾಧಾರದಿಂದ ಮೇಲಕ್ಕೆ ಹೋಗ್ತಾ ಇದ್ದೀನಿ ಅಂದ್ರೆ ಏನೋ ಒಂದು ಸಂಕೇತ ಬರುತ್ತೆ. ಆ ಸಂಕೇತವನ್ನು ಅರ್ಥ ಮಾಡ್ಕೋಬೇಕು. ಯಾತಕ್ಕೆ ಈ ಸಂಕೇತ ಬಂತು, ಸರಿಯಾಗಿದೆಯಾ ತಪ್ಪಿದ್ಯಾ ಅಂತ ಅನಲೈಸ್ ಮಾಡ್ತಕ್ಕಂಥವ್ರು ಗುರುಗಳು. ಹಾಗಾಗಿ ಅವ್ರನ್ನ ವಿಚಾರಿಸಿ, ಓ ಈ ಸಂಕೇತ ಬಂತ, ನೀನು ಸರಿಯಾದ ಮಾರ್ಗದಲ್ಲಿ ಇದೆಯಪ್ಪ, ಇನ್ನು ಮುಂದಕ್ಕೆ ಹೋಗುತ್ತೇಳಿ ಅವ್ರು ಗೈಡ್ ಮಾಡ್ತಾರೆ. ಹಾಗಾಗಿ ಪ್ರತಿ ಒಂದು ಸ್ಟೇಜಲ್ಲುವೆ, ಪ್ರತಿ ಒಂದು ಹಂತದಲ್ಲೂ ಕೂಡ ಅಲ್ಲಿ ಇರ್ತಕ್ಕಂತಹ ಒಂದು ಇದು ಏನು ಸಂಕೇತಗಳನ್ನ, ಅಂದ್ರೆ ಸಿಗ್ನಲ್ಗಳು, ಸಂಕೇತ ಅಂದ್ರೆ ಸಿಗ್ನಲ್ಗಳು, ಆ ಸಿಗ್ನಲ್ಗಳನ್ನ ಸಂಕೇತಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನಾವು ಮಾಡ್ತಾ ಇರ್ಬೇಕು. ಅನ್ ಹಾಗಾಗಿ ಈ ಒಂದು ಷಟ್ಚಕ್ರದಲ್ಲಿ ಬರ್ತಕ್ಕಂತಹ ಪ್ರತಿ ಒಂದು ಸಂಕೇತವನ್ನು ಕೂಡ ಈ ಜಗನ್ ಯಾರು ಪಾಲನೆ ಮಾಡ್ತಾ ಇರೋದು ಅಂದ್ರೆ ಆ ಜಗನ್ಮಾತೆ ಶ್ರೀ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಈ ಒಂದು ಎಲ್ಲ ಕುಲ ಅಂದ್ರೆ ಕೆಳಗಡೆ ಭಾಗದಿಂದ ಮೇಲಿನ ಭಾಗದವರೆಗೂ ಇರ್ತಕ್ಕಂಥ ಎಲ್ಲ ಸ್ಟೇಜಸ್ ಆ ಎಲ್ಲವನ್ನು ಕೂಡ ತಾನು ಒಳಗಡೆ ಇಟ್ಟು ಅದೆಲ್ಲವನ್ನು ಕೂಡ ತಾನು ಪಾಲಿಸ್ತಿರ್ತಕ್ಕಂತಹ ಜಗನ್ಮಾತೆ ಕುಲ ಸಂಕೇತ ಪಾಲಿನಿ. ಈ ಸಂಕೇತಗಳನ್ನ ಪಾಲನೆ ಮಾಡ್ತಾ ಇದ್ದವಳು ಯಾರು ಅಂದ್ರೆ ಲಲಿತಾ ತ್ರಿಪುರ ಸುಂದರಿ. ಮುಂದೆ ಕುಲಾಂಗನ. ಈ ಕುಲಾಂಗನ ಅಂತಕ್ಕಂಥದ್ದು ಕುಲದಲ್ಲಿ ಸಂಚರಿಸುವವಳೆ ಕುಲಾಂಗನ. ಕುಲದಲ್ಲಿ ಸಂಚರಿಸ್ತಿರ್ತಕ್ಕಂತಹವಳೆ ಕುಲಾಂಗನ. ಇವಳೆ ಕುಲಸ್ತ್ರೀ. ನೋಡಿ, ಇಲ್ಲಿ ಕುಲಸ್ತ್ರೀಯರು ಅಷ್ಟು ಸುಲಭದಲ್ಲಿ ಮನೆಯಿಂದ ಈಚೆ ಬರೋದಾಗ್ಲಿ ಹೊರಗಡೆ ಹೋಗೋದಾಗ್ಲಿ ಮಾಡೋದಿಲ್ಲ. ಯಾಕಂದ್ರೆ ಅವ್ರದೇ ಆಗಿರ್ತಕ್ಕಂತಹ ಅನೇಕ ಸಿಸ್ಟಮ್ಸ್ ಕಟ್ಟುಪಾಡುಗಳಿರುತ್ತೆ. ಹಾಗಾಗಿ ಈ ಕುಲ ಸಂಖ್ಯೆ ಕುಲಸ್ತ್ರೀ ಅಂದಾಗ ಇವರು ದುರ್ವಾಸ ಮುನಿಗಳು ಒಂದು ಕಡೆ ಹೇಳ್ತಾರೆ ಏನು ಅಂತಂದ್ರೆ, ಕುಲಸ್ತ್ರೀ ವಿಷಯಗಳು ಎಷ್ಟು ಗೌಪ್ಯವೋ, ಬಹಳ ಮುಖ್ಯ, ಕುಲಸ್ತ್ರೀ ವಿಷಯಗಳು ಎಷ್ಟು ಗೌಪ್ಯವೋ ಅದೇ ರೀತಿ ಶ್ರೀ ವಿದ್ಯಾ ಕೂಡ ರಹಸ್ಯ ವಿದ್ಯೆ ಆಗಿರೋದ್ರಿಂದ ಅದು ಯೋಗ್ಯರಲ್ಲದವರಿಗೆ ಇದನ್ನ ಹೇಳಬಾರದು ಅಂತ ಹೇಳಿ ನಾನು ಲಲಿತಾ ಸಹಸ್ರನಾಮದ ಆರಂಭದಲ್ಲೇ ಹೇಳಿದೆ.
ಹಯಗ್ರೀವ ಮಹಾಮುನಿಗಳು ಇವ್ರಿಗೆ ಹೇಳ್ತಾ ಇದ್ದಾಗ ಅವ್ರು ಕೇಳ್ತಾರೆ, ಲಲಿತಾ ಸಹಸ್ರನಾಮವನ್ನ ನನ್ಗೆ ಯಾಕೆ ಹೇಳ್ತಾ ಇಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ, ಇದು ರಹಸ್ಯವಾದ ವಿಚಾರ, ಎಲ್ರಿಗೂ ಹೇಳೋದಲ್ಲ. ಯಾರ ಒಂದು ಯಾರಿಗೆ ದೇವಿಯಲ್ಲಿ ನಂಬಿಕೆ ಇದೆಯೋ, ಯಾರಿಗೆ ಇದನ್ನು ಕಲಿಬೇಕು ಅಂತಕ್ಕಂತ ಆಸಕ್ತಿ ಇದೆಯೋ, ಭಕ್ತಿ ಶ್ರದ್ಧೆಗಳಿದೆಯೋ ಅವ್ರಿಗೆ ಹೇಳ್ಬೇಕು ಅಂತ ಹೇಳಿ, ಯಾರೋ ಎಲ್ರಿಗೂ ಹೇಳ್ಕೊಂಡು ಹೋಗೋದಲ್ಲ ಅಂತ ಹೇಳಿ ಇಲ್ಲಿ ಅದನ್ನ ನಾವು ಜ್ಞಾಪಿಸ್ಕೋಬೇಕು. ಇಲ್ಲಿ ಶ್ರೀ ವಿದ್ಯಾ ಕೂಡ ರಹಸ್ಯ ವಿದ್ಯೆ, ಇದನ್ನ ಯೋಗ್ಯ ಅಗ ಅದು ಹಯಗ್ರೀವರು ಅಗಸ್ತ್ಯರಿಗೆ ಹೇಳಿದ್ದು. ಹಾಗಾಗಿ ಇದು ಇವ್ರು ಹೇಳ್ತಾ ಇದ್ದಾರೆ, ಯಾರು ಆ ನಮ್ಮ ದೂರ್ ಆ ದೂರ್ವಾಸ ಮುನಿಗಳು ಹೇಳ್ತಾ ಇರೋದು, ಇಲ್ಲ ಇದನ್ನ ಇದು ಶ್ರೀ ವಿದ್ಯೆ ಅಂತಕ್ಕಂಥದ್ದು ಅತ್ಯಂತ ರಹಸ್ಯವಾಗಿರ್ತಕ್ಕಂಥ ವಿದ್ಯೆ ಆಗಿರೋದ್ರಿಂದ ಅಯೋಗ್ಯರಿಗೆ ಇದನ್ನ ಹೇಳಬಾರದು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಂತಹ ಕುಲಾಂಗನೆ ರಾಜ ಬೀದಿಗಳಲ್ಲಿ ಹಂಸ ನಡೆಯಲ್ಲಿ ನಡ್ಕೊಂಡು ಬರ್ತಾ ಇದ್ದಾಳಂತೆ. ಮಾರ್ಗಗಳಲ್ಲಿ ಬರ್ತಾ ಹಂಸ ನಡೆಯಲ್ಲಿ ಈ ಕುಲಾಂಗನೆ ನಡ್ಕೊಂಡು ಬರ್ತಾ ಇದ್ದಾಳೆ. ಮಾರ್ಗದಲ್ಲಿ ಬರ್ತಾ ಬರ್ತಾ ಒಂದು ನಿರ್ ಹಲವು ನಿರ್ದಿಷ್ಟ ಮನೆಗಳನ್ನ ಅವಳು ಪ್ರವೇಶ ಮಾಡ್ತಾಳಂತೆ. ನಿರ್ದಿಷ್ಟ ಮನೆಗಳನ್ನ ಅವಳು ಪ್ರವೇಶ ಮಾಡಿ ಅಲ್ಲಿ ಅವರು ಕೊಡ್ತಕ್ಕಂತಹ ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು ಎಲ್ಲವನ್ನು ಸ್ವೀಕಾರ ಮಾಡಿ ಸ್ವಲ್ಪ ಹೊತ್ತು ಅಲ್ಲಿ ವಿಶ್ರಾಂತಿಯನ್ನ ಪಡೆದು ಅಲ್ಲಿಂದ ಮುಂದಕ್ಕೆ ಅವಳು ಹೊರಡ್ತಾಳಂತೆ. ವಿಶಿಷ್ಟ ಗ್ರಹಗಳ ಸಂಕೇತ ಇದೆಯಂತೆ. ಅವಳು ಪ್ರವೇಶ ಮಾಡಬೇಕು ಅಂತಂದ್ರೆ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಗ್ರಹಗಳ ಸಂಕೇತ ಇದೆ. ಅಂತಹ ಒಂದು ಸಂಕೇತಗಳು ಇವಳಿಗೆ ತುಂಬಾ ಚೆನ್ನಾಗಿ ತಿಳಿದಿದೆ. ಅಂತಹ ಸಂಕೇತಗಳಿರ್ತಕ್ಕಂತಹ ಮನೆಗೆ ಈ ಜಗನ್ಮಾತೆ ಅಲ್ಲಿ ಪ್ರವೇಶ ಮಾಡ್ತಾಳೆ. ಕೊನೆಗೆ ಎಲ್ಲ ಒಂದೊಂದೊಂದೊಂದು ವಿಶಿಷ್ಟವಾಗಿರ್ತಕ್ಕಂತಹ ಮನೆಗಳನ್ನ ಅವಳು ಪ್ರವೇಶ ಮಾಡಿ ಕಡೆಗೆ ಅವಳು ತನ್ನ ಶ್ರೀ ಪರಮೇಶ್ವರನಾಗಿರ್ತಕ್ಕಂತಹ ಜಗ ಪರಮೇಶ್ವರನನ್ನ ಆ ಒಂದು ಮನೆ ಕಡೆಯಲ್ಲಿ ಆ ಒಂದು ಮನೆಯನ್ನ ಅವಳು ತಲುಪ್ತಾಳೆ. ಹಾಗಾಗಿ ಇಂತಹ ಒಂದು ಸ್ಥಾನ ಯಾವುದು ಅಂದ್ರೆ ಬ್ರಹ್ಮರಂಧ್ರ. ಅವಳು ನಡ್ಕೊಂಡು ಬಂದಂತಹ ಮಾರ್ಗ ಯಾವುದು ಅಂದ್ರೆ ಸುಷುಮ್ನ. ಅವಳು ನಡ್ಕೊಂಡು ಬಂದಂತಹ ಮಾರ್ಗ ಯಾವುದು ಅಂದ್ರೆ ಸುಷುಮ್ನ. ಪ್ರತಿ ಮನೆ ಪ್ರವೇಶ ಮಾಡಿದಾಳೆ ಅಂದ್ರೆ ಪ್ರತಿಯೊಂದು ಚಕ್ರ, ನಾನು ಹೇಳಿದೆ ಆರು ಚ ಷಟ್ ಚಕ್ರಗಳು, ಆ ಪ್ರತಿಯೊಂದು ಚಕ್ರಗಳಲ್ಲೂ ಕೂಡ ಆಕೆ ಪ್ರವೇಶ ಮಾಡಿ ಅಲ್ಲಿ ಅವಳು ವಿಶ್ರಮಿಸ್ತಾಳೆ. ಅಲ್ಲಿ ಅಂದ್ರೆ ಈ ಜಗನ್ ಅವಳು ಪ್ರವೇಶ ಮಾಡ್ತಾ ಇದ್ದಾಳೆ ಕುಲಾಂಗನ ಅಂದಾಗ ಅಲ್ಲಿಗೆ ಬಂದು ನಿಂತ್ಕೊಂಡಿದ್ದಾಳೆ ಅಂದ್ರೆ ಅಲ್ಲಿ ಒಂದಷ್ಟು ಕೆಲಸ ಇದೆ. ಅವನು ಮುಂದಕ್ಕೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಅವನು ಜಾಗೃತಿಯನ್ನು ಪಡ್ಕೋಬೇಕು, ಪಡ್ಕೊಂಡ್ರೇನೆ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಹಾಗಾಗಿ ಆ ಒಂದು ಮನೆಯಲ್ಲಿ ಬಂದು ಅವಳು ವಿಶ್ರಾಂತಿ ಪಡಿತಾಳೆ ಅಂದ್ರೆ ಅಲ್ಲಿ ಅವಳು ಆ ಜಾಗದಲ್ಲಿ ನಿಂತು ಅಲ್ಲಿ ಜಾಗೃತಿಯನ್ನ ಪಡ್ಕೊಂಡು ಮುಂದಕ್ಕೆ ಹೋಗ್ತಾಳೆ ಅಂತ ಹೇಳಿ. ಹಾಗಾಗಿ ಒಂದು ಸ್ಥಿತಿಯನ್ನ ತಲುಪಿದ ಮೇಲೆ ಇನ್ನೊಂದು ಸ್ಥಿತಿಗೆ ಅವಳು ಪ್ರಯಾಣವನ್ನ ಮಾಡ್ತಾಳೆ. ಹಾಗಾಗಿ ಒಂದು ಸ್ಥಿತಿ ತಲುಪಿದ ಮೇಲೆ ಮೇಲಕ್ಕೆ ಅವಳು ಪ್ರಯಾಣ ಮಾಡೋದ್ರಿಂದ ಕುಲಾಂಗನ.
ಎಷ್ಟು ಚೆನ್ನಾಗಿ ವಿವರಿಸಿದ್ದಾರೆ. ಆ ಕುಲಾಂಗನೆ ಕೆಳಗಡೆ ಭಾಗದಿಂದ ಆ ಒಂದು ಮೇಲ್ಗಡೆ ಭಾಗದವರೆಗೂ ಬರ್ಬೇಕು, ಬ್ರಹ್ಮರಂಧ್ರದವರೆಗೂ ಬರ್ಬೇಕು ಅಂದ್ರೆ ಅವಳು ಪ್ರತಿಯೊಂದು ಘಟ್ಟವನ್ನು ಕೂಡ ಅವಳು ಪ್ರತಿಯೊಂದು ಚಕ್ರವನ್ನು ಅವಳು ಪ್ರವೇಶ ಮಾಡ್ತಾಳೆ. ಪ್ರತಿಯೊಂದು ಚಕ್ರವನ್ನು ಅವಳು ಪ್ರವೇಶ ಮಾಡಿ ಅಲ್ಲಿ ಅವಳು ಸ್ವಲ್ಪ ವಿಶ್ರಮಿಸಿ ಅಲ್ಲಿ ಬೇಕಾಗಿರ್ತಕ್ಕಂತಹ ಒಂದು ಶಕ್ತಿಯನ್ನ ಅಲ್ಲಿ ದಯಪಾಲಿಸಿ ಮುಂದಕ್ಕೆ ಅವಳು ಕರ್ಕೊಂಡು ಹೋಗ್ತಾಳೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಇಲ್ಲಿಗೆ ನಾನು ಈ ಭಾಗವನ್ನ ನಾನು ಮುಗಿಸ್ತಾ ಇದ್ದೇನೆ. ಮುಂದೆ ಕುಲಾಂತಸ್ಥ ಕೌಲಿನಿ ಇದ್ರ ಬಗ್ಗೆ ನಾವು ವಿವರವಾಗಿ ಮಾತಾಡೋಣ. ಎಲ್ರಿಗೂ ಕೂಡ ಶುಭವಾಗ್ಲಿ, ಅಮ್ಮನವರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗ್ಲಿ ಅಂತ ನಾನು ಆಶಿಸ್ತಾ ಪ್ರಾರ್ಥನೆಯನ್ನು ಮಾಡ್ತಾ ಈ ಭಾಗವನ್ನ ಮುಗಿಸ್ತೀನಿ. ಶುಭವಾಗ್ಲಿ, ನಮಸ್ಕಾರ.